ಎಲ್ರಿಗೂ ಶುಭೋದಯ. ಇವತ್ತಿನ ಯೂಟ್ಯೂಬ್ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇಂಪಾರ್ಟೆಂಟ್ ಪ್ರಶ್ನೆ ಉತ್ತರಗಳು. ಯಾವ ದೇಶದಲ್ಲಿ ತಂದೆ ಮತ್ತು ಮಗಳು ಮದುವೆಯಾಗಬಹುದು? ಬಾಂಗ್ಲಾದೇಶದಲ್ಲಿ. ಹಗಲಲ್ಲಿ ಕಣ್ಣು ಕಾಣದ ಪಕ್ಷಿ? ಗೂಬೆ. ಯಾವ ದೇಶದಲ್ಲಿ ಕ್ಯೂ ಆರ್ ಕೋಡ್ ಅನ್ನು ಸಮಾಧಿಯ ಮೇಲೆ ಹಾಕ್ತಾರೆ? ಜಪಾನ್ ದೇಶದಲ್ಲಿ.
ಹದಿನಾರು ವರ್ಷದ ನಂತರ ಮಾನವನ ದೇಹದ ಯಾವ ಭಾಗ ಬೆಳೆಯುವುದಿಲ್ಲ? ಹಲ್ಲುಗಳು ಬೆಳೆಯುವುದಿಲ್ಲ. ವಿಮಾನ ಕಂಡುಹಿಡಿದ ದೇಶ ಯಾವುದು? ಅಮೆರಿಕ ದೇಶ. ಭಾರತದಲ್ಲಿ ಯಾವ ಬೆಳೆಯನ್ನು ಬೆಳೆಯುತ್ತಾರೆ? ಭತ್ತ ಜಾಸ್ತಿ ಬೆಳೆಯುತ್ತಾರೆ. ಎಷ್ಟು ವರ್ಷಗಳ ನಂತರ ಒಲಿಂಪಿಕ್ಸ್ ಆಯೋಜಿಸಲಾಯಿತು? ನಾಲ್ಕು ವರ್ಷಗಳ ನಂತರ ಆಯೋಜಿಸಲಾಗುತ್ತದೆ. ಕಂಪ್ಯೂಟರ್ನ ಪ್ರಮುಖ ಭಾಗ ಯಾವುದು? ಸಿಪಿಯು. ಚಿನ್ನದ ಗುಮ್ಮಟವಿರುವ ವಿಶ್ವದ ಅತಿದೊಡ್ಡ ಅರಮನೆ ಯಾವ ದೇಶದಲ್ಲಿದೆ? ಬ್ರೂನೈ ದೇಶದಲ್ಲಿದೆ. ಕರ್ನಾಟಕದ ತಾಲೂಕುಗಳ ಸಂಖ್ಯೆ? ಒಂದೂರ ಇಪ್ಪತ್ತೇಳು ತಾಲೂಕುಗಳಿವೆ.
ಮನೆಯೆಲ್ಲ ಚೆನ್ನಾಗೇ ಇದೆ, ಆದ್ರೆ
ಸುಭದ್ರಾ ಮತ್ತು ಅರ್ಜುನನ ಮಗ ಯಾರು?
ಎಲ್ಲ ವಿಜ್ಞಾನ ಪರಿಹರಿಸುವಂತ ಪ್ರತಿಷ್ಠಾಪನೆ ಮಾಡಿದ್ರೆ ಆ, ಎಲ್ಲ ಸರಿ ಹೋಗುತ್ತೆ.
ಅಭಿಮನ್ಯು. ಬೌದ್ಧ ಧರ್ಮದ ಯಾವ ಪಂಥವು ಮೂರ್ತಿ ಪೂಜೆ ನಂಬುವುದಿಲ್ಲ?
ಗಂಡನ
ಹೀನಯಾನ.
ಕೆಲಸ ನೀನು ನೋಡ್ಕೊ.
ಅಜಾತಶತ್ರು ಯಾವ ರಾಜ್ಯದ ದೊರೆ? ಮಗಧ್ ರಾಜ್ಯದ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಶಿಮ್ಲಾ ಒಪ್ಪಂದಕ್ಕೆ ಯಾವಾಗ ಸಹಿ ಹಾಕಲಾಯಿತು? ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ. ಕರ್ನಾಟಕದಲ್ಲಿ ಪ್ರಸ್ತುತ ಎಂಜಿ ನರೇಗಾ ಕೂಲಿ ದರ ಎಷ್ಟು?
ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ. I P ಎಲ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವಿಜೇತ ತಂಡ ಯಾವುದು? ಕೋಲ್ಕತ್ತಾ ನೈಟ್ ರೈಡರ್ಸ್. ಕ್ರೀಡೆಯಲ್ಲಿ ಮೊಟ್ಟ ಮೊದಲಿಗೆ ಭಾರತದಿಂದ ಪ್ರಶಸ್ತಿ ಪಡೆದ ಏಕೈಕ ಭಾರತೀಯ ಆಟಗಾರ?
ಸಚಿನ್ ತೆಂಡೂಲ್ಕರ್. ಒಂದೂರ ಒಂದನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಸರಕು ಮತ್ತು ಸೇವಾ ತೆರಿಗೆ. ಭಾರತದ ಸಂಸತ್ತಿನಲ್ಲಿ ಅತಿ ದೊಡ್ಡ ಸಮಿತಿ ಯಾವುದು? ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ದೊಡ್ಡದಾಗಿದೆ. ಭಾರತದ ಉಪರಾಷ್ಟ್ರಪತಿ ಯಾರು? ಜಗದೀಪ್ ಧನ್ಕರ್ ಪ್ರಸ್ತುತ ಉಪರಾಷ್ಟ್ರಪತಿ ಇದ್ದಾರೆ. ಭಾರತದ ಪ್ರಸ್ತುತ ವಿದೇಶಾಂಗ ಸಚಿವರು ಸುಬ್ರಹ್ಮಣ್ಯಂ ಜೈಶಂಕರ್ ಅವರು. ಭಾರತದ ಅತಿ ಉದ್ದದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯ. ಯಾವ ಪ್ರಾಣಿನ ಮರುಭೂಮಿಯ ಹಡಗು ಎನ್ನುವರು? ಒಂಟೆ ಈ ಪ್ರಾಣಿಯನ್ನ. ಫೇಸ್ಬುಕ್ನ ಸಂಸ್ಥಾಪಕರು ಯಾರು? ಇದನ್ನ ಕಮೆಂಟ್ ಮಾಡಿ. Please thank you for watching my video.